ಒಂದು ಊರಿನಲ್ಲಿ ವೆಣ್ಣಿಲಾ ಹರಿತ ಎನ್ನುವ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಕ್ಕ ತಂಗಿಯರು ಇದ್ರು. ಅಕ್ಕ ಹತ್ತನೇ ತರಗತಿ ಓದಿದ್ಲು, ತಂಗಿ ಒಂಬತ್ತನೇ ತರಗತಿ ಓದಿದ್ಲು. ಆಟದಲ್ಲಿ ಪಾಠದಲ್ಲಿ ಅಂತ ವೆಣ್ಣಿಲಾ ಮತ್ತು ಹರಿತಾ ಎಲ್ಲದರಲ್ಲೂ ಮುಂದೆ ಇದ್ರು. ತಂದೆ ತಾಯಿ ಅಜ್ಜಿ ಜೊತೆ ತುಂಬಾ ಸಂತೋಷವಾಗಿ ಮಾತಾಡ್ಕೊಂಡು ಆಟ ಆಡ್ತಾ ಇದ್ರು. ಒಂದು ದಿನ ಅವರ ತಂದೆ ತಾಯಿ ಏನೋ ಕೆಲ್ಸ ಇದೆ ಅಂತ ಪಕ್ಕದೂರಿಗೆ ಹೋಗುವಾಗ ಮನೆ ಕೆಲ್ಸವನ್ನು ಅವರಿಗೆ ಒಪ್ಪಿಸಿ ಹೋದ್ರು. ವೆಣ್ಣಿಲಾ, ಹರಿತಾ, ನಾನು ತಂದೆ ಪಕ್ಕದೂರಿಗೆ ಕೆಲ್ಸದ ಮೇಲೆ ಹೋಗ್ತಾ ಇದ್ದೀವಿ. ಅಡುಗೆ ಮಾಡಿ ಅಜ್ಜಿಗೆ ಕೊಡಿ, ಟ್ಯಾಬ್ಲೆಟ್ ಎಲ್ಲ ಕೊಡ್ಬೇಕು, ಹುಷಾರು. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಸರಿ ಅಂತ ಹೇಳುವ ಹಾಗೆ ತಲೆಯನ್ನು ಆಡ್ಸಿದ್ರು. ಹರಿತಾ ಮನೆಯಲ್ಲಿ ಏನೇನ್ ಕೆಲ್ಸ ಇದೆ ಅಂತ ನೋಡ್ತಾ ಇದ್ದಾಗ ವೆಣ್ಣಿಲಾ ಕೆಲ್ಸದಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಏನಾದ್ರೂ ಒಂದು ಕಾರಣ ತಂಗಿ ಜೊತೆ ಹೇಳಿ ಹೋಗಿ ಮಲ್ಕೊಳ್ಳೋಣ ಅನ್ಕೊಂಡಿದ್ಲು. ಹೀಗೆ ಹರಿತಾ ಕೆಲ್ಸವನ್ನ ಹಂಚಿಕೊಂಡು ಮಾಡೋಣ ಅಂತ, ಅಕ್ಕ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ನೀನು ಅಡಿಗೆ ಮಾಡು. ಕೆಲ್ಸದ ಕಳ್ಳಿಯಾದ ವೆಣ್ಣಿಲಾ ಆ ಕೆಲ್ಸದಿಂದ ತಪ್ಪಿಸ್ಕೊಳ್ಳಕ್ಕೆ ಏನೇನೋ ಕಾರಣ ಹೇಳಿದ್ಲು. ನನಗೆ ನಿನ್ನೆಯಿಂದ ಯಾಕೋ ಮೈಗೆ ಹುಷಾರಿಲ್ಲ ಹರಿತಾ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ. ಅಕ್ಕನಿಗೆ ಮೈಗೆ ಹುಷಾರಿಲ್ಲ, ತಾನೇ ಹೋಗಿ ಕೆಲ್ಸ ಮಾಡೋಣ ಅಂತ ಹರಿತಾ ಎಲ್ಲ ಕೆಲ್ಸ ಮಾಡ್ಲಿಕ್ಕೆ ಸಿದ್ಧವಾದ್ಲು. ಹೀಗೆ ಹರಿತಾ ಎಲ್ಲ ಕೆಲ್ಸವನ್ನು ಮಾಡಿ ಮುಗಿಸಿ ವೆಣ್ಣಿಲನ ನೋಡ್ಲಿಕ್ಕೆ ರೂಮಿಗೆ ಹೋದಾಗ ವೆಣ್ಣಿಲ ಬರ್ಕೊಂಡು ಆಟಾಡ್ತಾ ಇದ್ಲು. ಅಕ್ಕ, ಅಜ್ಜಿಗೆ ಊಟ ಕೊಡ್ಲಿಕ್ಕೆ ಟೈಮ್ ಆಯ್ತು, ಹೇಗೋ ನೀನು ನಿದ್ರೆ ಮಾಡಿಲ್ಲಲ್ಲ, ನೀನೋಗಿ ಅಡಿಗೆ ಮಾಡಿದ್ರೆ ಅಜ್ಜಿಗೆ ಬೇಗ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಡ್ಬೋದು. ನನಗೆ ತುಂಬಾ ಟಯರ್ಡ್ ಆಗ್ತಿದೆ ಹರಿತಾ, ನಾನು ಮಲ್ಕೋತೀನಿ ಹಾಗೆ ಅಂತ ಹೇಳಿ ಮಲ್ಕೊಂಡ್ಲು. ಹೀಗೆ ಸುಮ್ನೆ ಕಾರಣ ಹೇಳಿ ಹೋಗಿ ಮಲ್ಕೊಂಡ್ಲು. ಹರಿತಾ ಪಾಪ ಮನೆ ಕೆಲ್ಸ ಮಾಡಿ ಅಡುಗೆ ಕೆಲ್ಸವನ್ನು ಮಾಡಲಾರಂಭಿಸಿದ್ಲು. ಹೀಗೆ ಅಜ್ಜಿಗೆ ಊಟ ಕೊಟ್ಟು ಮಾತ್ರೆ ಕೊಡೋಣ ಅಂತ ಅಲ್ಲಿಗೆ ಬಂದ್ಲು. ಅಜ್ಜಿ, ಏನಮ್ಮ ಹರಿತಾ, ಏನಾಯ್ತು? ಅಜ್ಜಿ, ನಾನ್ ನಿಮ್ಗೋಸ್ಕರ ಊಟ ತಂದಿದ್ದೀನಿ, ಊಟ ಮಾಡಿ. ನನಗೆ ಇವಾಗ ಹಸಿವಾಗಿಲ್ಲ ಕಣಮ್ಮ, ಹಸಿವಾದಾಗ ಆಮೇಲೆ ನಾನೇ ಕೇಳ್ತೀನಿ. ಅಜ್ಜಿ, ನಿಮ್ಗೆ ಮೊದ್ಲೇ ಆರೋಗ್ಯ ಸರಿ ಇಲ್ಲ, ನೀವು ಬೇಗ ಊಟ ಮಾಡಿದ್ರೆ ಬೇಗ ಟ್ಯಾಬ್ಲೆಟ್ ಹಾಕೋಬೋದು, ಆರಾಮವಾಗಿ ಮಲ್ಕೋಬೋದು, ಊಟ ಮಾಡಿ. ಈ ಅಜ್ಜಿ ಮೇಲೆ ನನ್ ಮೊಮ್ಮಗಳಿಗೆ ಎಷ್ಟೊಂದು ಪ್ರೀತಿ. ಹೌದು, ಊಟ ತಗೊಂಡ್ ನೀನ್ ಬಂದಿದೀಯಾ, ಅಮ್ಮ ಎಲ್ಲಿಗೋದ್ಲು? ಅಮ್ಮ ಅಪ್ಪ ಊರಿಗೋಗಿದ್ದಾರೆ ಅಜ್ಜಿ, ನೀವೇನು ಚಿಂತೆ ಮಾಡ್ಬೇಡಿ, ಊಟ ಮಾಡಿ, ನಿಮಗೆ ನಾನಿದ್ದೀನಲ್ವಾ, ನಾನ್ ನಿಮ್ನ ನೋಡ್ಕೋತೀನಿ. ಹೀಗೆ ಮೊಮ್ಮಗಳನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ರು ಅವರ ಅಜ್ಜಿ. ಹೌದು, ನೀನ್ ಇಲ್ಲಿದ್ದೀಯಾ, ಅವಳೆಲ್ಲೋದ್ಲು? ಅಕ್ಕನಿಗೆ ಏನೋ ಮೈಗೆ ಹುಷಾರಿಲ್ಲಂತೆ, ಅದಕ್ಕೆ ರೆಸ್ಟ್ ಮಾಡ್ತೀನಿ ಅಂತ ಸ್ವಲ್ಪ ಹೊತ್ತು ಮಲಗಿದಾಳೆ. ಮನೆಯ ಎಲ್ಲ ಕೆಲ್ಸವನ್ನು ನೀನೊಬ್ಳೆ ಮಾಡ್ದಾ? ಹೌದಜ್ಜಿ, ಚೆನ್ನಾಗ್ ಮಾಡಿದೀನಾ? ತುಂಬಾ ಚೆನ್ನಾಗಿ ಮಾಡಿದೀಯ ಕಣಮ್ಮ. ಸರಿ ಹೋಗು, ಹೋಗಿ ನೀನು ಊಟ ಮಾಡು. ಸರಿ ಅಜ್ಜಿ, ಅಕ್ಕನ ಕೂಡ ಎಬ್ಸಿ ಇಬ್ರು ಒಟ್ಟಿಗೆ ಊಟ ಮಾಡ್ತೀವಿ, ನೀನು ಊಟ ಮಾಡಿ ಟ್ಯಾಬ್ಲೆಟ್ ಹಾಕಕ್ಕೆ ಮರಿಬೇಡ.
ಸರಿ ಮಗಳೇ, ನಾನು ಹಾಕೋತೀನಿ. ನಿನ್ನ ಅಕ್ಕ ಅಂದ್ರೆ ನಿನಗೆ ಎಷ್ಟು ಇಷ್ಟ, ನನ್ ಮುದ್ದು ಗೊಂಬೆ. ಹೋಗು, ಸರಿ ಹೋಗು ಅಂತ ಹೋಗಿ ವೆಣ್ಣಿಲನ ಊಟ ಮಾಡ್ಲಿಕ್ಕೆ ಅಂತ ಕರೀಲಿಕ್ಕೆ ಹೋದ್ಲು. ಅಕ್ಕ ಬಾ ಅಕ್ಕ, ಊಟ ಮಾಡು. ನಾನು ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ಆಮೇಲೆ ಬರ್ತೀನಿ ಹರಿತಾ. ಅಕ್ಕ ಮೊದ್ಲು ಊಟ ಮಾಡಿ ಟ್ಯಾಬ್ಲೆಟ್ ಹಾಕೋ, ಆವಾಗ ಸರಿಯಾಗುತ್ತೆ. ಸರಿ ಸರಿ ಬಾ, ನನಗೂ ಕೂಡ ಹಸಿವಾಗ್ತಿದೆ. ಸರಿ, ಏನ್ ಅಡಿಗೆ ಮಾಡ್ದೆ? ನಾನು ತರಕಾರಿ ಸಾರು ಮಾಡಿದ್ದೀನಿ ಬಾ ಅಕ್ಕ. ಹೀಗೆ ಮಾತನಾಡಿ ಇಬ್ರು ಹೋಗಿ ಊಟ ಮಾಡಿದ್ರು. ಹರಿತಾ ತನ್ನ ಅಕ್ಕನಿಗೋಸ್ಕರ ತುಂಬಾ ಇಷ್ಟಪಟ್ಟು ತಿಂತಾಳೆ ಅಂತ ತರಕಾರಿ ಸಾರು ಮಾಡಿದ್ರೆ ಅದು ವೆಣ್ಣಿಲನಿಗೆ ಇಷ್ಟನೇ ಆಗ್ಲಿಲ್ಲ. ಏನು ಸಾರು ಹೀಗಿದೆ? ಅಕ್ಕ ನಿನ್ಗೋಸ್ಕರನೇ ಮಾಡ್ದೆ, ಚೆನ್ನಾಗಿಲ್ವಾ? ಸಾರು ಯಾಕೋ ಚೆನ್ನಾಗಿಲ್ಲ ಹರಿತಾ. ಅಕ್ಕನಿಗೆ ಇಷ್ಟವಾದ ಸಾರನ್ನು ಚೆನ್ನಾಗಿ ಮಾಡ್ಲಿಲ್ಲ ಅಂತ ಹರಿತಾ ಬೇಜಾರ್ ಮಾಡ್ಕೊಂಡ್ಲು. ಅಜ್ಜಿಗೆ ಊಟ ಕೊಟ್ಟ? ಆ ಅಕ್ಕ, ಅಜ್ಜಿಗೆ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ. ನೀನ್ ನನ್ ತಂಗಿಯಾಗಿ ಹುಟ್ಟಿದ್ದು ನಾನ್ ಮಾಡಿದ ಅದೃಷ್ಟ ಹರಿತಾ, ತುಂಬಾ thanks ಕಣೆ. ಯಾಕಕ್ಕ thanks ಹೇಳ್ತೀಯ, ನಿನಗೆ ಮೊದ್ಲೇ ಆರೋಗ್ಯ ಸರಿ ಇಲ್ಲ. ಸರಿ ಊಟ ಮಾಡು. ಅಕ್ಕನಿಗೆ ಮೈಗೆ ಹುಷಾರಿಲ್ಲ ಅಂತ ಹರಿತಾ ಎಲ್ಲ ಕೆಲ್ಸವನ್ನು ಮಾಡಿ ಮುಗ್ಸಿದ್ಲು. ಹರಿತಾ ಅವಳಿಗೆ ಆಗದಿದ್ರು, ತುಂಬಾ ಭಾರ ಎತ್ತಲಿಕ್ಕೆ ಆಗದಿದ್ರು ಬಾವಿಯಿಂದ ನೀರನ್ನು ತಗೊಂಬಂದ್ಲು. ತನ್ನ ತಾಯಿ ಮನೆಗೆ ಬಂದು ತಾಯಿಗೆ ತುಂಬಾ ಟಯರ್ಡ್ ಆಗಿರುತ್ತೆ ಅಂತ ತಾಯಿ ಬರ್ಲಿಕ್ಕೆ ಮುಂಚೆನೆ ತಾಯಿಗೆ ಮಾಡ್ಬೇಕಾದ ಎಲ್ಲ ಕೆಲ್ಸವನ್ನು ಕೂಡ ಮಾಡಿಟ್ಲು. ಅಮ್ಮ ಊರಿಗೋಗಿ ಬರುವಾಗ ತುಂಬಾ ಆಯಾಸವಾಗಿರ್ತಾರೆ, ಬಟ್ಟೆಗಳಿದೆ, ಅದ್ನ ಕೂಡ ಒಗ್ದಾಕ್ಬಿಟ್ರೆ ಅಮ್ಮನಿಗೆ ಅಷ್ಟೊಂದು ಕಷ್ಟ ಇರೋದಿಲ್ಲ. ಸಂಜೆ ಬೇರೆ ಆಗ್ಬಿಡ್ತು, ಮತ್ತೆ ಪುನಃ ಮನೆಯೆಲ್ಲ ಗುಡ್ಸಿ ಒರೆಸ್ಬಿಡ್ತೀನಿ. ಹೀಗೆ ಹರಿತಾ ನೀರ್ ತಗೊಂಬರೋದು, ಅಡಿಗೆ ಮಾಡೋದು, ಮನೆ ಕೆಲ್ಸ ಅಂತ ಎಲ್ಲ ಕೆಲ್ಸವನ್ನು ಅವಳೊಬ್ಳೆ ಮಾಡಿ ಮುಗ್ಸಿದ್ಲು. ಆದ್ರೆ ವೆಣ್ಣಿಲ ಮಾತ್ರ ಏನೇನೋ ಕಾರಣ ಹೇಳಿ ಪಕ್ಕದ ಮನೆಗೆ ಹೋಗಿ ಅವ್ರ ಜೊತೆ ಕೂತು ಕಥೆಯನ್ನು ಮಾತಾಡ್ತಾ ಇದ್ಲು. ಆ ಕೆಲ್ಸವನ್ನು ತನ್ನ ತಂಗಿ ಹರಿತನೇ ಮಾಡ್ತಾ ಇದ್ಲು. ಆವಾಗ ಅವರ ಅಜ್ಜಿ ಹೊರಗಡೆ ಒಣಗಾಕಿರುವ ಸಂಡಿಗೆಯನ್ನು ತಗೊಂಬರ್ಲಿಕ್ಕೆ ಅಂತ ಮಕ್ಕಳನ್ನು ಕರೆದ್ರು. ಅಮ್ಮ ವೆಣ್ಣಿಲಾ, ಅಮ್ಮ ವೆಣ್ಣಿಲಾ, ನಿಮ್ಮಮ್ಮ ಹೊರಗಡೆ ಮಾಡಿ ಮೇಲೆ ಸಂಡಿಗೆನ ಒಣಗ್ಸಿದಾಳೆ, ಹೋಗಿ ತಗೊಂಬಾ. ಅಕ್ಕ ನೀನ್ ಕೂತ್ಕಕ್ಕ, ನಾನ್ ಹೋಗಿ ತಗೊಂಬರ್ತೀನಿ ಹಾಗೆ ಅಂತ ಹೇಳಿ ಹರಿತಾ ಮಾಡಿಗೆ ಹೋಗಿ ಸಂಡಿಗೆಯನ್ನು ಒಣಗಾಕ್ಸಿರೋದ್ನ ತಂದ್ಲು. ಹೀಗೆ ವೆಣ್ಣಿಲ ಮಾತ್ರ ಯಾವ ಕೆಲ್ಸವನ್ನು ಮಾಡ್ಲಿಲ್ಲ. ಸಂಜೆಯಾಯಿತು. ತಂದೆ ತಾಯಿ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ರು. ಅಷ್ಟರಲ್ಲಿ ಹೊರಗಡೆ ಹೋದ ತಂದೆ ತಾಯಿ ಕೂಡ ಬಂದ್ರು. ಮನೆಯಲ್ಲಿ ಮಾಡಿರುವ ಕೆಲ್ಸವನ್ನು ನೋಡಿ ಹೆಮ್ಮೆ ಪಡುತ್ತಾ, ವೆಣ್ಣಿಲಾ, ಎಲ್ಲ ಕೆಲ್ಸನ ತುಂಬಾ ಚೆನ್ನಾಗಿ ಮಾಡಿದೀರಾ, ತಗೊಳ್ಳಿ ಒಬ್ಬೊಬ್ರಿಗೂ ಐವತ್ತು ರೂಪಾಯಿ, ಹೋಗಿ ಏನಾದ್ರೂ ತಗೊಳ್ಳಿ. ಸಂತೋಷದಿಂದ ಅಕ್ಕ ತಂಗಿ ಇಬ್ರು ಬಂದು ತಮ್ಮ ಅಜ್ಜಿಯ ಬಳಿ ವಿಷಯವನ್ನು ಹೇಳಿದ್ರು. ಅಜ್ಜಿ ಅಜ್ಜಿ, ಅಮ್ಮ ನಮಗೆ ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಕೊಟ್ರು ನೋಡಿ. ವೆಣ್ಣಿಲ ತಾನು ಕೆಲ್ಸದಿಂದ ತಪ್ಪಿಸ್ಕೋಬೇಕು ಅಂತ ಆಡಿದ ನಾಟಕವನ್ನು ಅಜ್ಜಿ ಕಂಡು ಹಿಡಿದು ವೆಣ್ಣಿಲನ ಕರೆದು ಅವಳಿಗೆ ಬುದ್ಧಿವಾದವನ್ನು ಹೇಳಿದ್ರು. ವೆಣ್ಣಿಲಾ, ಆ ಅಜ್ಜಿ, ಬಾಮ್ಮ ಇಲ್ಲಿ. ಏನಜ್ಜಿ ನನ್ನ ಕರೆದ್ರಿ? ಬೆಳಿಗ್ಗೆಯಿಂದ ಹರಿತ ಮಾತ್ರ ತಾನೇ ಕೆಲ್ಸ ಮಾಡಿದ್ದು, ಮತ್ತ್ಯಾಕೆ ನಿನಗೆ ಈ ಐವತ್ತು ರೂಪಾಯಿ? ನಿನಗೆ ಮೈ ಹುಷಾರಿಲ್ಲ ಅಂತ ನಾನು ವಿಶ್ರಾಂತಿ ತಗೊಳ್ತಿದ್ದೆ ಅಜ್ಜಿ. ಏನೇನೋ ಸುಳ್ಳು ಕಾರಣ ಹೇಳಿ ಕೆಲ್ಸದಿಂದ ತಪ್ಪಿಸ್ಕೊಳ್ಳೋದು ಒಳ್ಳೇದಲ್ಲ. ನಮ್ಮ ಮನೆ ಕೆಲ್ಸನ ನಾವೇ ತಾನೇ ಮಾಡ್ಬೇಕು. ಅಜ್ಜಿಯ ಮಾತು ಕೇಳಿ ವೆಣ್ಣಿಲನಿಗೆ ತಾನು ಮಾಡಿದ್ದು ತಪ್ಪು ಅಂತ ಅರ್ಥವಾಯಿತು. ಇನ್ನೊಬ್ರು ಮಾಡಿದ ಕೆಲ್ಸದ ಪ್ರತಿಫಲವನ್ನು ನಾವು ಅನುಭವಿಸೋದು ತುಂಬಾ ತಪ್ಪು. ನಿನಗೆ ಮೈಗೆ ಹುಷಾರಿಲ್ಲ ಅಂತ ನಿನ್ಗೆ ಕೆಲ್ಸ ಕೊಡ್ಬಾರ್ದು ಅಂತ ನಿನ್ನೆಲ್ಲ ಕೆಲ್ಸವನ್ನು ನಿನ್ ತಂಗಿ ತಾನೇ ಮಾಡಿದ್ದು. ಆವಾಗ ಅವಳ ಪ್ರತಿಫಲವನ್ನು ನೀನ್ ಪಡ್ಕೊಳ್ಳೋದು, ನೀನ್ ಮಾಡೋದು ತಪ್ಪು ತಾನೇ? ಹೌದಜ್ಜಿ. ಹಾಗಾದ್ರೆ ನಿನ್ನ ಐವತ್ತು ರೂಪಾಯಿನ ಅವಳಿಗೆ ಕೊಡ್ಬೇಕು ತಾನೇ? ಅಜ್ಜಿಯ ಮಾತು ಕೇಳಿ ತನ್ನ ತಪ್ಪನ್ನು ತಿದ್ದಿಕೊಂಡ ವೆಣ್ಣಿಲ ಅವಳ ಐವತ್ತು ರೂಪಾಯಿನ ತಂಗಿಗೇನೆ ಕೊಟ್ಬಿಟ್ಲು. ನಾ ಕ್ಷಮಿಸು ತಂಗಿ, ನಿನಗಿಂತ ದೊಡ್ಡವಳಾದ್ರೂ ಎಲ್ಲ ಕೆಲಸವನ್ನು ನಿನ್ ಜೊತೆನೆ ಒಪ್ಸಿ ಸುಳ್ಳು ಕಾರಣ ಹೇಳಿ ನಾನು ಕೆಲಸ ಮಾಡಿಲ್ಲ. ಸರಿ, ಈ ಐವತ್ತು ರೂಪಾಯಿ ನಿನಗ್ ಸೇರ್ಬೇಕಾಗಿದ್ದು, ನೀನೇ ಇಟ್ಕೋ. ತನ್ನ ಅಕ್ಕನನ್ನು ಯಾವತ್ತೂ ಪ್ರೀತಿಯಿಂದ ನೋಡುವಂತಹ ತಂಗಿ ಆ ಐವತ್ತು ರೂಪಾಯಿನ ತನ್ನ ಅಕ್ಕನಿಗೇನೆ ಕೊಟ್ಬಿಟ್ಲು. ಬೇಡ ಅಕ್ಕ, ನನಗ್ ಕೊಟ್ಟ ಐವತ್ತು ರೂಪಾಯಿ ನನಗ್ ಸಾಕಕ್ಕ. ತನ್ನ ತಂಗಿಯ ಈ ಒಳ್ಳೆಯ ಗುಣವನ್ನು ಅವಳಿಗೆ ಬಂದ ಹಾಗೆ ಉಪಯೋಗ ಮಾಡಿದ್ದಕ್ಕೆ ವೆಣ್ಣಿಲ ದುಃಖಪಟ್ಲು. ನಾವಿಬ್ರು ಅಂಗಡಿಗೆ ಹೋಗಿ ತಿನ್ಲಿಕ್ಕೆ ಏನಾದ್ರೂ ತಗೊಳ್ಳೋಣ ಬಾಕ್ಕ. ಹರಿತನಿಗೆ ತನ್ನ ಅಕ್ಕನ ಮೇಲಿರುವ ಪ್ರೀತಿಯನ್ನು ನೋಡಿ ಅಪ್ಪ, ಅಮ್ಮ, ಅಜ್ಜಿ ಎಲ್ಲರೂ ತುಂಬಾನೇ ಹೆಮ್ಮೆ ಪಟ್ರು. ಅಂಗಡಿಗೆ ಹೋದ ಅಕ್ಕ ತಂಗಿ ಇಬ್ರು ಅವರಿಗೆ ಬೇಕಾದ ತಿಂಡಿಗಳನ್ನು ತೆಗೆದು ತಿಂದು ಆನಂತರ ಆರಾಮವಾಗಿ ಮನೆಗೆ ಬಂದ್ರು. ಹರಿತಾ, ನಾನ್ ನಿನ್ಗೆ ಯಾವ ಸಹಾಯನೂ ಮಾಡ್ಲೇ ಇಲ್ವಲ್ಲ, ನಿನಗೆ ನನ್ ಮೇಲೆ ಕೋಪನೇ ಬರ್ಲಿಲ್ವಾ? ಅಕ್ಕ, ನಾನು ಸಣ್ಣವಳಾಗಿದ್ದಾಗ ಅಮ್ಮನಿಗೆ ಮನೆಯಲ್ಲಿ ನೀವೇ ತಾನೇ ಸಣ್ಣ ಪುಟ್ಟ ಸಹಾಯ ಮಾಡ್ತಿದ್ದಿದ್ದು. ಇವಾಗ ನಾನ್ ನಿನ್ಗೆ ಸಹಾಯ ಮಾಡಿದ್ದೀನಿ ಅನ್ಕೋತೀನಿ ಅಷ್ಟೇ. ತನ್ನ ಅಕ್ಕ ಕೆಲ್ಸ ಮಾಡ್ಲಿಕ್ಕೆ ಸುಳ್ಳು ಕಾರಣ ಹೇಳಿದ್ಲು ಅಂತ ವಿಷಯ ಗೊತ್ತಾದ್ರೂ ಹರಿತಾ ತನ್ನ ಅಕ್ಕನ ಮೇಲೆ ತೋರಿಸ್ತಾ ಇದ್ದ ಪ್ರೀತಿನ ಕಡಿಮೆ ಮಾಡಲಿಲ್ಲ. ಆ ವಿಷಯ ಗೊತ್ತಾಗಿ ವೆಣ್ಣಿಲ ಕೂಡ ಸಂತೋಷಪಟ್ಲು. ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಕತೆಗಳನ್ನು ಮಾತಾಡುತ್ತಾ ಸಂತೋಷ ಪಡ್ತಿದ್ರು. ತಂದಿದ್ದ ತಿಂಡಿಗಳನ್ನು ಅಜ್ಜಿ, ಅಪ್ಪ, ಅಮ್ಮನಿಗೂ ಕೂಡ ಕೊಟ್ರು. ಇಷ್ಟೊಂದು ಸಣ್ಣ ವಯಸ್ಸಲ್ಲಿ ತನ್ನ ತಂಗಿ ಎಲ್ಲರಿಗೂ ಎಲ್ಲಾ ಸಹಾಯವನ್ನು ಮಾಡುವುದನ್ನು ನೋಡಿ ವೆಣ್ಣಿಲ ಸಂತೋಷಪಟ್ಲು. ತನ್ನ ಸಣ್ಣ ಮಗಳನ್ನು ನೋಡಿ ತಂದೆ ಕೂಡ ತುಂಬಾನೇ ಹೆಮ್ಮೆಪಟ್ರು. ತನ್ನ ಬಳಿ ಇರುವುದನ್ನು ಎಲ್ಲರಿಗೂ ಹಂಚಿ ತಿನ್ನಬೇಕು ಎನ್ನುವ ಗುಣ ಹೊಂದಿರುವ ಹರಿತನನ್ನು ನೋಡಿ ತಾಯಿ ಕೂಡ ಮುದ್ದಾಡುತ್ತಾ ತಬ್ಬಿಕೊಂಡ್ರು. ತನ್ನ ಅಕ್ಕನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸುವ ತಂಗಿಯಾದ ಹರಿತನನ್ನು ನೋಡಿ ಅಜ್ಜಿ ಕೂಡ ತುಂಬಾನೇ ಮೆಚ್ಚಿಕೊಂಡ್ರು. ಟೀಚಿಂಗಲ್ಲಿ ಗುಡ್ ವೆಲ್ನೆಸ್ ಇರುವ ಅಂಜಲಿ ಟೀಚರ್ಗೆ ರಿಚ್ ಸ್ಟೂಡೆಂಟ್ ಅಂದ್ರೆ ತುಂಬಾ ಇಷ್ಟ. ಪುವರ್ ಸ್ಟೂಡೆಂಟ್ ಹತ್ರ ಲಂಚ ತಗೊಳ್ಳುವ ಬಲಹೀನತೆ ಕೂಡ ಇದೆ. ಸ್ಕೂಲಲ್ಲಿ ಅಂಜಲಿ ಟೀಚರ್ನ ಲಂಚ ಟೀಚರ್ ಅಂತ ಕೂಡ ಕರೀತಾರೆ. ಹಣ ಇರುವ ಸ್ಟೂಡೆಂಟ್ ವಿಜಯ್ ಮಾಲಿನಿ ಕರೆದ್ರೆ ಮಾತ್ರ ಅವ್ರ ಜೊತೆ ಹಣ ಇಸ್ಕೊಂಡು ಅವ್ರನ್ನ ಬಿಡ್ತಾ ಇದ್ರು.
ಅದೇ ಪುವರ್ ಸ್ಟೂಡೆಂಟ್ ಆದ ಆಕಾಶ್, ಅಮೃತ, ಪಲ್ಲವಿ ಕರೆದ್ರೆ ಅವ್ರ ಮೇಲೆ ಕೋಪದಿಂದ ಎಗರಾಡ್ತಾ ಇದ್ರು. ಬಾಯಿಗೆ ಬಂದ ಹಾಗೆ ಬೈತಾ ಇದ್ರು, ಕೇವಲವಾಗಿ ನಡೆಸ್ತಾ ಇದ್ರು. ಒಂದು ದಿನ ಅಮೃತ ಕಾಲೇಜಿಗೆ ಹೋಗದೆ ದುಃಖದಿಂದ ಕೂತಿರುವುದನ್ನು ನೋಡಿ ಅವಳ ತಾಯಿ ಹೀಗೆ ಕೇಳಿದ್ರು, ಅಮೃತ, ಏನಾಯ್ತಮ್ಮ ಕಾಲೇಜಿಗೆ ಹೋಗದೆ ದುಃಖದಿಂದ ಕೂತಿದೀಯಾ, ಏನಾಯ್ತು? ದಿನದಿಂದ ದಿನಕ್ಕೆ ಕಾಲೇಜ್ಗೆ ಹೋಗ್ಬೇಕು ಅನ್ನುವ ಇಂಟ್ರೆಸ್ಟ್ ಕಡಿಮೆ ಆಗ್ತಿದೆ ಅಮ್ಮ. ಏನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನ ಓದಿಸ್ಲಿಕ್ಕೆ ಆಗದಿದ್ರೂ ಕಷ್ಟಪಟ್ಟು ಓದಿಸ್ತಿದ್ದೀವಲ್ವಾ, ಅದಕ್ಕೆ ಹಾಗೆ ಹೇಳ್ತಿದ್ದೀಯಾ? ಅಮ್ಮ, ಕಾಲೇಜಲ್ಲಿ ಎಲ್ಲ ಸೌಕರ್ಯಗಳು ಸರಿ ಇದ್ರೆ ತಾನೇ ನಮಗೂ ಅಲ್ಲಿ ಹೋಗಿ ಓದ್ಬೇಕು ಅಂತ ಮನ್ಸ್ ಬರೋದು. ಎಲ್ಲವೂ ಸರಿ ಇದ್ರೆ ನಾವ್ಯಾಕೆ ಕಾಲೇಜಿಗೆ ಹೋಗದೆ ಮನೇಲಿ ಕೂತ್ಕೊಂಡು ಕಾಲೇಜಿಗೆ ಹೋಗೋದಿಲ್ಲ ಅಂತ ನಿಮ್ ಜೊತೆ ಹೇಳ್ತೀವಿ? ಹಾಗೆ ಹೇಳ್ತಾ ಇರುವ ಮಗಳಾದ ಅಮೃತನ ಧ್ವನಿಯನ್ನು ಕೇಳಿ ತಾಯಿ ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡ್ರು. ಪಕ್ಕದಲ್ಲಿ ಕೂತ್ಕೊಂಡು ಪ್ರೀತಿಯಿಂದ ಕೇಳಿದ್ರು, ಏನಾಯ್ತಮ್ಮ, ಕಾಲೇಜಿಗೆ ಹೋಗೋದ್ರಲ್ಲಿ ಏನಾದ್ರೂ ಸಮಸ್ಯೆ ಇದ್ಯಾ? ಯಾರಾದ್ರೂ ನಿನ್ನ ರೇಗಿಸ್ತಾ ಇದ್ದಾರಾ? ರೇಗಿಸುವಂತಹ ಹುಡುಗರು ಯಾರೂ ಇಲ್ಲಮ್ಮ. ಆಕಾಶ್ ಇದ್ದಾನೆ, ಅವನ್ ಬಗ್ಗೆ ನಿಮಗೆ ಚೆನ್ನಾಗೇ ಗೊತ್ತು. ಪಲ್ಲವಿ ಇದ್ದಾಳೆ, ಅವಳ ಬಗ್ಗೆನೂ ನಿಮ್ಗೆ ಚೆನ್ನಾಗಿ ಗೊತ್ತು. ಮತ್ತೆ ಸಮಸ್ಯೆ ಎಲ್ಲಿಂದಮ್ಮ ಬರ್ತಾ ಇದೆ? ಸಮಸ್ಯೆ ಅಂಜಲಿ ಟೀಚರಿಂದನೇ ಬರ್ತಾ ಇರೋದಮ್ಮ. ನಾನ್ ನಿನ್ಗೆ ಅಂಜಲಿ ಟೀಚರ್ ಬಗ್ಗೆ ಹೇಳಿದ್ರು ಅವ್ರನ್ನ ನೇರವಾಗಿ ನೋಡಿದ್ರೇನೆ ನಿಂಗೆ ಗೊತ್ತಾಗೋದು. ನೀವು ಪಲ್ಲವಿಯ ತಂದೆ ತಾಯಿ ಎಲ್ಲರೂ ಸೇರಿ ಕಾಲೇಜಿಗೆ ಬನ್ನಿ, ಅಲ್ಲಿ ಅಂಜಲಿ ಟೀಚರ್ ಎಷ್ಟೊಂದು ಹಿಂಸೆ ಕೊಡ್ತಿದ್ದಾರೆ ಅಂತ ನೋಡ್ದಾಗ ನಿಮಗೆ ಗೊತ್ತಾಗುತ್ತೆ. ಸರಿ ಮಗಳೇ, ಪಲ್ಲವಿಗೆ ಫೋನ್ ಮಾಡಿ ಅವಳ ತಾಯಿಗೆ ಫೋನ್ ಕೊಡಕ್ಕೇಳು, ನಾನ್ ಮಾತಾಡ್ತೀನಿ. ಹೀಗೆ ಅಮೃತ ಪಲ್ಲವಿಗೆ ಕಾಲ್ ಮಾಡಿದ್ಲು. ಪಲ್ಲವಿ ಫೋನನ್ನು ತೆಗೆದುಕೊಂಡು ಅವಳ ತಾಯಿಯಾದ ಶ್ಯಾಮಲನಿಗೆ ಕೊಟ್ಲು. ಶ್ಯಾಮಲ ಅಪೂರ್ಣ ಮಾತನಾಡಿ ಮಕ್ಕಳ ಜೊತೆ ಕಾಲೇಜಿಗೆ ಬಂದ್ರು. ಕಾಲೇಜ್ ಹತ್ರ ಒಂದು ಕಡೆ ಅವರ ತಾಯಿಯಂದಿರು ನಿಂತ್ಕೊಂಡಿದ್ರು. ಅಂಜಲಿ ಟೀಚರ್ ವಾಶ್ರೂಮ್ ಹತ್ರ ಹೋಗಿದ್ರು, ಮಕ್ಕಳು ಕೂಡ ಅಲ್ಲೇ ಹೋಗಿದ್ರು. ಇದು ನೀವ್ ಹೋಗಕ್ಕೆ ಅಲ್ಲ, ಹಣ ಇರುವವರು ಹೋಗ್ಲಿಕ್ಕೆ. ಮೇಡಮ್, ಅರ್ಜೆಂಟ್ ವಾಶ್ರೂಮಿಗೆ ಹೋಗ್ಬೇಕು ಮೇಡಮ್, ಏನಾದ್ರೂ ಇದ್ರೆ ಆಮೇಲೆ ಮಾತಾಡೋಣ. ನಿನ್ ಜೊತೆ ಇನ್ನೂರು ರೂಪಾಯಿ ಇದ್ರೆ ಕೊಡು ಅಮೃತ, ನಾನೇನು ಬೇಡ ಅಂತ ಹೇಳೋದಿಲ್ಲ. ನೀವು ಮಾಡೋದು ಸರಿಯಾ ಮೇಡಮ್? ವಾಶ್ರೂಮ್ ಎಲ್ಲರೂ ಹೋಗ್ಲಿಕ್ಕೆ ಇರೋದು, ನೀವೀಗೆ ಹಣ ಕೇಳಿದ್ರೆ ಹೇಗೆ ಮೇಡಮ್? ಹೇಗೋ ನನಗೆ ಲಂಚ ಕೇಳುವ ಟೀಚರ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇನ್ನೂರು ರೂಪಾಯಿ ಕೊಟ್ರೆ ಒಳಗ್ ಬಿಡ್ತೀನಿ, ಇಲ್ಲದಿದ್ರೆ ನಾನೇನೋ ಕರುಣೆ ತೋರಿಸಿ ಬಿಡೋದಿಲ್ಲ, ಇಲ್ಲೇ ಇರ್ಬೇಕಾಗುತ್ತೆ. ಅಂಜಲಿ ಟೀಚರ್ನ ನೋಡ್ತಾ ಇರುವ ಶ್ಯಾಮಲನಿಗೂ ಅಪೂರ್ಣನಿಗೂ ತುಂಬಾನೇ ಕೋಪ ಬಂತು. ಮೇಡಮ್, ನಮ್ ಜೊತೆ ಇನ್ನೂರು ರೂಪಾಯಿ ಇಲ್ಲ, ಐವತ್ತು ರೂಪಾಯಿ ಇದೆ, ಅದ್ನ ತಗೊಂಡು ನಮ್ನ ಒಳಗ್ ಬಿಡ್ತೀರಾ? ಉಳಿದ ಹಣವನ್ನು ನಮ್ ತಂದೆ ತಾಯಿ ಜೊತೆ ಕೇಳಿ ಆಮೇಲೆ ತಂದ್ಕೊಡ್ತೀನಿ. ಹೀಗೆ ಅಮೃತ ಕೇಳ್ತಾ ಇದ್ದಾಗ ಹಣವನ್ನು ತೆಗೆದುಕೊಂಡು ಮಾಲಿನಿ ಅಲ್ಲಿಗೆ ಬಂದ್ಲು. ಅಂಜಲಿ ಟೀಚರ್ಗೆ ಹಣವನ್ನು ಕೊಟ್ಟು ವಾಶ್ರೂಮಿಗೆ ಹೋದ್ಲು. ಪಲ್ಲವಿ ಅಮೃತ ಕೋಪದಿಂದ ನೋಡ್ತಿದ್ರು. ನೋಡ್ತಾನೆ ಇದ್ರೆ ವಾಶ್ರೂಮಿಗೆ ಹೋಗಕ್ಕಾಗಲ್ಲ ಅಮೃತ, ಹೋಗಿ ಹಣ ತಗೊಂಬನ್ನಿ. ಹೀಗೆ ಅಮೃತನನ್ನು ಅಲ್ಲಿಂದ ತಳ್ಳುದ್ಲು. ಅಮೃತ ಪಲ್ಲವಿ ಅಲ್ಲಿಂದ ತನ್ನ ತಾಯಿಯಂದಿರ ಬಳಿ ಬಂದ್ರು. ಅವರ ತಾಯಿಯಂದಿರು ಮಕ್ಕಳನ್ನು ಕರೆದುಕೊಂಡು ಪ್ರಿನ್ಸಿಪಲ್ ರೂಮಿಗೆ ಹೋದ್ರು. ಯಾಕೆ ಬಂದಿದ್ದು ಪಲ್ಲವಿ? ಅಂಜಲಿ ಟೀಚರ್ ಮೇಲೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ದು ಮೇಡಮ್.
ಪುನಃ ಏನ್ ಮಾಡಿದ್ರು? ಇನ್ನು ನಾವು ಏನ್ ಮೇಡಮ್ ಹೇಳೋದು? ನಾವು ವಾಶ್ರೂಮಿಗೆ ಹೋಗ್ಬೇಕು ಅಂತ ಹೋದ್ರೆ ಮಾಲಿನಿ ಕೈಯಿಂದ ಹಣ ತಗೊಂಡು ಅವಳನ್ನ ಮಾತ್ರ ವಾಶ್ರೂಮ್ಗೆ ಬಿಟ್ಟು ನಾವು ಹೋಗ್ಬೇಕು ಅಂದಾಗ ಹಣ ಕೊಟ್ರೆ ಮಾತ್ರ ಕಳ್ಸೋದು ಅಂತ ನಮ್ನ ಅಲ್ಲಿಂದ ಕಳಿಸ್ಬಿಟ್ರು. ಅವ್ರನ್ನೇ ಪದೇ ಪದೇ ಕ್ವಶನ್ ಕೇಳ್ತಾರೆ. ನಾವು ಉತ್ತರ ಹೇಳ್ತೀವಿ ಅಂತ ಹೇಳಿದ್ರೆ ನೀವು ಬಾಯಿ ಮುಚ್ಕೊಂಡ್ ಕೂತಿರಿ, ನಿಮ್ಮ ಉತ್ತರ ಯಾರಿಗೆ ಬೇಕು ಅಂತ ನಮ್ನ ಬೈತಾರೆ. ಕ್ಲಾಸ್ ರೂಮ್ ವಿಷಯ ಆದ್ರೆ ನಿಮ್ ಜೊತೆ ಇಲ್ಲಿವರೆಗೂ ನಾವು ಬರ್ತಾ ಇರ್ಲಿಲ್ಲ ಮೇಡಮ್. ಅಂಜಲಿ ಟೀಚರ್ನ ಲಂಚ ವಾಶ್ರೂಮ್ ತನಕ ಬಂದಿದೆ ಅಂತ ವಿಷಯ ಗೊತ್ತಾಯ್ತಲ್ವಾ? ನೀವೇನು ಚಿಂತೆ ಮಾಡ್ಬೇಡಿ, ನೀವು ಹೋಗಿ, ನಾನು ಸೀರಿಯಸ್ ಆಗಿ ಆಕ್ಷನ್ ತಗೋತೀನಿ. ವಾರ್ನಿಂಗ್ ಕೊಡ್ಬೇಡಿ ಮೇಡಮ್, ಅವರಿಗೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿ. ಓಕೆ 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 ಪಲ್ಲವಿ, ನಾನೇನಾದ್ರೂ ಮಾಡ್ತೀನಿ, ನೀವೆಲ್ಲರೀಗ ಕ್ಲಾಸಿಗೆ ಹೋಗಿ. ಹೀಗೆ ಅಮೃತ ಮತ್ತು ಪಲ್ಲವಿ ಪ್ರಿನ್ಸಿಪಲ್ ರೂಮಿಂದ ಕ್ಲಾಸ್ ರೂಮಿಗೆ ಹೋದ್ರು. ಶ್ಯಾಮಲಾ ಅಪರ್ಣ ಕೋಪದಿಂದ ಪ್ರಿನ್ಸಿಪಲ್ ಜೊತೆ ಜಗಳ ಮಾಡ್ತಿದ್ರು. ಆಮೇಲೆ ಪ್ರಿನ್ಸಿಪಲ್ ಸಮಾಧಾನ ಮಾಡಿ ಅವರನ್ನು ಕಳ್ಸ್ಕೊಟ್ರು. ಅಂಜಲಿ ಟೀಚರ್ ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಪ್ರಿನ್ಸಿಪಲ್ ಕೋಪದಿಂದ, ಅಂಜಲಿ, ನಿನ್ಗೆ ಎಷ್ಟು ಸಲ ಹೇಳಿದ್ರು ಯಾಕೆ ನಿನ್ ಬುದ್ಧಿನ ನೀನು ಬದಲಾಯಿಸ್ಕೊಳ್ಳಲ್ಲ? ಅದು ನನಗೆ ಅಭ್ಯಾಸ ಆಗ್ಬಿಡ್ತು ಮೇಡಮ್. ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ನನ್ನಿಂದ ಲಂಚ ತಗೊಳ್ಳದೇ ಇರ್ಲಿಕ್ಕಾಗಲ್ಲ. ಇತ್ತೀಚೆಗೆ ನಿನ್ನ ಲಂಚ ತಗೊಳ್ಳುವ ಅಭ್ಯಾಸ ಇನ್ನಷ್ಟು ಜಾಸ್ತಿ ಆಗಿದೆ. ಸರಿಯಾಗಿ ಕೆಲ್ಸ ಮಾಡು. ಇದೊಂದ್ಸಲ ನಾನ್ ನಿನ್ನ ಕ್ಷಮಿಸಿ ಬಿಡ್ತೀನಿ. ಮತ್ತೆ ಮತ್ತೆ ಮಕ್ಳು ಬಂದ್ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ರೆ ಆವಾಗ ನಾನು ಸುಮ್ನೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ಜೋರಾಗಿ ಬೈದು ಕಳ್ಸಿದ್ರು. ಅಂಜಲಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಪಾಠ ಮಾಡ್ತಾ ಮಾಡ್ತಾ ಪುನಃ ಹಣ ಇರುವ ವಿದ್ಯಾರ್ಥಿಗಳ ಜೊತೆ ಮಾತ್ರ ಕ್ವಶನ್ನ ಕೇಳ್ತಾ ಇದ್ರು. ಪುವರ್ ಮಕ್ಕಳಾದ ಅಮೃತ ಮತ್ತು ಪಲ್ಲವಿನ ಯಾವ ವಿಧದಲ್ಲೂ ನೋಡ್ಲೇ ಇಲ್ಲ. ಹೀಗೆ ದಿನಗಳು ಕಳೀತಾ ಇತ್ತು. ಚಳಿಕಾಲ ಆರಂಭವಾಯಿತು. ಹಗಲು ರಾತ್ರಿ ಅಂತ ಇಲ್ಲದೆ ಮಂಜು ಬೀಳ್ತಾನೇ ಇತ್ತು. ಆ ಚಳಿನ ಕ್ಲಾಸ್ ರೂಮಲ್ಲಿರುವ ಮಕ್ಕಳು ತಡಿತಾ ಇರ್ಲಿಲ್ಲ. ಟೀಚರ್, ಈ ಚಳಿನ ನಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ರೂಮ್ ಹೀಟರ್ ವ್ಯವಸ್ಥೆ ಮಾಡಿ, ಅದಕ್ಕೆ ಬೇಕಾದ ಹಣವನ್ನು ಕೂಡ ನಮ್ಮ ಕಡೆಯಿಂದ ನಾವೇ ಕೊಡ್ತೀವಿ. ನೀವೆಲ್ಲ ಕೊಡ್ತೀರಾ ಮಾಲಿನಿ, ಆದ್ರೆ ಈ ಪುವರ್ ಸ್ಟೂಡೆಂಟ್ ಕೊಡ್ಬೇಕಲ್ವಾ? ನಾವ್ಯಾಕ್ ಮೇಡಮ್ ಕೊಡ್ಬೇಕು? ಪ್ರಿನ್ಸಿಪಲ್ ಜೊತೆ ಮಾತಾಡಿ ವ್ಯವಸ್ಥೆ ಮಾಡಿ. ಇಂಥದಿಕ್ಕೆಲ್ಲ ಪ್ರಿನ್ಸಿಪಲ್ ಏನು ಪರ್ಮಿಷನ್ ಕೊಡೋದಿಲ್ಲ, ಹಣನೂ ಕೊಡೋದಿಲ್ಲ, ನೀವೇ ವ್ಯವಸ್ಥೆ ಮಾಡ್ಕೋಬೇಕು. ಹಾಗೆ ಹೇಳಿದಾಗ ಮಾಲಿನಿ ಮತ್ತು ಉಳಿದ ಶ್ರೀಮಂತ ಮಕ್ಕಳು ಹಾಗೆ ಸ್ವಲ್ಪ ಮಕ್ಕಳು ಮಾಲಿನಿ ಟೀಚರ್ಗೆ ಹಣ ಕೊಟ್ಟು ವ್ಯವಸ್ಥೆಯನ್ನು ಮಾಡಲು ಹೇಳಿದ್ರು. ಸರಿ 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 ಮಾಲಿನಿ, ನಿಮಗೆ ಏನಾಗ್ಬೇಕಾಗಿತ್ತೋ ನನ್ ಜೊತೆ ಹೇಳಿ ಆಯ್ತಲ್ಲ, ಇನ್ನು ಇದಕ್ಕೆ ತಕ್ಕಂಗೆ ಎಲ್ಲ ಏರ್ಪಾಡುಗಳನ್ನು ನಾನ್ ಮಾಡ್ತೀನಿ. ಇವತ್ತಿವಾಗ ಮನೆಗೋಗಿ. ಮೇಡಮ್, ಇನ್ನೂ ಟೈಮ್ ಆಗಿಲ್ಲ, ಸಿಲೆಬಸ್ ಎಲ್ಲ ಹಾಗೇನೇ ಇದೆ. ಟೈಮ್ ಆಗುವ ತನಕ ಸಿಲೆಬಸ್ನ ಮಾಡಿ ಮೇಡಮ್, ನಾವು ಕೇಳ್ಕೊತೀವಿ. ಓಹೋ, ನೀವ್ ಹೇಳಿದ್ರೆ ನಾನ್ ಪಾಠ ಮಾಡ್ಬೇಕಾ? ನನಗೆ ಪಾಠ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಪಾಠ ಬೇಡ ಅನ್ನೋರು ಮನೆಗೆ ಹೋಗಿ, ಪಾಠ ಬೇಕು ಅನ್ನೋರು ಇಲ್ಲೇ ಕೂತ್ಕೊಳ್ಳಿ, ನಾನಂತೂ ಮನೆಗೆ ಹೋಗ್ತೀನಿ. ಹೀಗೆ ಅಂಜಲಿ ಟೀಚರ್ ಕ್ಲಾಸ್ ರೂಮಿಂದ ಹೊರಟೋದ್ರು. ಮಾಲಿನಿ ಮತ್ತು ಕೆಲವೊಂದು ಮಕ್ಕಳು ನಗುತ್ತಾ ಕ್ಲಾಸ್ ರೂಮಿಂದ ಹೊರಟೋದ್ರು.
ಅಮೃತ ಮಾತ್ರ ತುಂಬಾ ಬೇಜಾರಿಂದ ಕೂತಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಎಲ್ಲರೂ ಕ್ಲಾಸ್ ರೂಮಿಗೆ ಬಂದ್ರು. ರಿಚ್ ಮತ್ತು ಪುವರ್ ಸ್ಟೂಡೆಂಟ್ ಮಧ್ಯೆ ಒಂದು ಗೋಡೆ ಇತ್ತು. ರಿಚ್ ಸ್ಟೂಡೆಂಟ್ ಕೂತಿರುವ ಜಾಗದಲ್ಲಿ ಹೀಟರ್ನ ಅಳವಡಿಸಿದ್ರು. ಅದರಿಂದ ಮಕ್ಕಳೆಲ್ಲ ಸಂತೋಷವಾಗಿ ಚಳಿ ಇಲ್ಲದೆ ಇದ್ರು. ಆದರೆ ಪುವರ್ ಮಕ್ಕಳಿರುವ ಸ್ಥಳದಲ್ಲಿ ತಂಪಾದ ಗಾಳಿ ಬೀಸುವುದರಿಂದ ಮಕ್ಕಳೆಲ್ಲ ಚಳಿಯಲ್ಲಿ ನಡುಗ್ತಾ ಇದ್ರು. ವಾಲ್ ಅಮೃತ, ಕನ್ನಡದಲ್ಲಿ ಇದಕ್ಕೆ ಗೋಡೆ ಅಂತ ಕೂಡ ಹೇಳ್ತಾರೆ. ಅದ್ನ ನೋಡಿದ್ರೆ ಗೋಡೆ ಅಂತ ಅರ್ಥ ಆಗ್ತಿದೆ ಮೇಡಮ್, ಆದ್ರೆ ಕ್ಲಾಸ್ ರೂಮ್ ಮಧ್ಯೆ ಯಾಕೆ ಇದು? ರಿಚ್ ಸ್ಟೂಡೆಂಟ್ ಎಲ್ಲ ಅವರಿಗೆ ಚಳಿ ಆಗ್ಬಾರ್ದು ಅಂತ ಹೀಟರ್ ಹಾಕೊಂಡ್ರು. ನೀವು ಹಣ ಕೊಡ್ಲಿಲ್ಲ ಅಲ್ವಾ, ಅದಕ್ಕೆ ಆ ಬಿಸಿ ನಿಮಗೆ ತಾಗ್ಬಾರ್ದು ಅಂತ ಮಧ್ಯೆ ಗೋಡೆ ಕಟ್ಟಿರೋದು. ಪ್ರಿನ್ಸಿಪಲ್ ಮೇಡಮ್ ಪರ್ಮಿಷನ್ ಕೊಟ್ರಾ? ನನ್ನ ಕ್ಲಾಸ್ ರೂಮಲ್ಲಿ ಏನೇ ನಡೆಯೋದಾದ್ರೂ ನಾನೇ ಪರ್ಮಿಷನ್ ಕೊಡ್ಬೇಕು. ಅದಕ್ಕೆ ಪ್ರಿನ್ಸಿಪಲ್ ಹತ್ರ ಎಲ್ಲ ಪರ್ಮಿಷನ್ ತಗೋಬೇಕಾದ ಅವಶ್ಯಕತೆ ಇಲ್ಲ, ಸುಮ್ನೆ ಕೂತ್ಕೊಳ್ಳಿ. ಅಂಜಲಿ ಟೀಚರ್ ಗೋಡೆ ಆ ಕಡೆ ನಿಂತ್ಕೊಂಡು ರಿಚ್ ಸ್ಟೂಡೆಂಟಿಗೆ ಪಾಠ ಹೇಳ್ಕೊಡ್ತಾ ಇದ್ರು. ಪುವರ್ ಸ್ಟೂಡೆಂಟಿಗೆ ಅದು ಸರಿಯಾಗಿ ಕೇಳ್ತಾ ಇರ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಪಲ್ಲವಿ, ಮೇಡಮ್ ನೀವ್ ಏನ್ ಪಾಠ ಮಾಡ್ತಿದ್ದೀರಾ ಅಂತ ನಮಗೆ ಕೇಳ್ತಾ ಇಲ್ಲ, ಅರ್ಥನೂ ಆಗ್ತಿಲ್ಲ. ನೀವು ಆ ಕಡೆ ಹೋಗಿ ಹೇಳ್ತಾ ಇದ್ದೀರಾ, ಮಧ್ಯದಲ್ಲಿ ಒಂದು ಗೋಡೆ ಇರುವುದರಿಂದ ನಮಗೆ ಸರಿಯಾಗಿ ಕೇಳ್ತಾ ಇಲ್ಲ, ಈ ಕಡೆ ಬಂದು ಹೇಳ್ಕೊಡಿ. ಇಲ್ ನೋಡು ಪಲ್ಲವಿ, ನಾನ್ ಎಲ್ಲಿಂದ ಹೇಳ್ಬೇಕು ಅಂತ ನೀನ್ ನನ್ಗೆ ಕ್ಲಾಸ್ ತಗೋಬೇಡ, ನಾನ್ ಎಲ್ಲಿಂದ ಬೇಕಾದ್ರೂ ಹೇಳ್ತೀನಿ ಹಾಗೆ ಅಂತ ಕೋಪದಿಂದ ಹೇಳಿದ್ರು. ಅಮೃತ ಪಲ್ಲವಿ ಕ್ಲಾಸ್ನಿಂದ ಎದ್ದು ಪ್ರಿನ್ಸಿಪಲ್ ಮೇಡಮ್ ಜೊತೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಂತ ಪ್ರಿನ್ಸಿಪಲ್ ಮೇಡಮ್ ಅನ್ನು ನೋಡ್ಲಿಕ್ಕೆ ಹೋದ್ರು. ಎಷ್ಟು ಹೇಳಿದ್ರು ಅಂಜಲಿ ಮೇಡಮ್ಗೆ ಅರ್ಥ ಆಗೋದಿಲ್ವಾ? ಸರಿ ಬನ್ನಿ, ನಾನು ನಿಮ್ ಜೊತೆ ಕ್ಲಾಸ್ ರೂಮ್ಗೆ ಬರ್ತೀನಿ ಹಾಗೆ ಹೇಳಿ ಅವರ ಜೊತೆ ಸೇರಿ ಕ್ಲಾಸ್ ರೂಮಿಗೆ ಬಂದ್ರು. ಕ್ಲಾಸ್ ರೂಮಿನ ಮಧ್ಯದಲ್ಲಿ ಹಾಕಿರುವ ಗೋಡೆಯನ್ನು ನೋಡಿ ಕೋಪದಿಂದ, Anjali, what is this? Madam, ಚಳಿ ಆಗ್ತಾ ಇದೆ ಅಂತ ಹೀಟರ್ನ ಹಾಕೊಂಡಿದ್ದಾರೆ. ನಾನ್ ಕೇಳಿದ್ದು ಚಳಿಯ ಬಗ್ಗೆ ಅಲ್ಲ, ನೀನು ಸ್ಟೂಡೆಂಟ್ ಮಧ್ಯದಲ್ಲಿ ಒಂದು ಗೋಡೆನ ನಿರ್ಮಾಣ ಮಾಡಿದೀಯಲ್ವಾ, ಅದು ಕೂಡ ನನ್ನ ಪರ್ಮಿಷನ್ ಇಲ್ದೆ ಮಾಡಿದೀಯಲ್ವಾ, ಅದ್ರ ಬಗ್ಗೆ ನಿಮ್ಮ ಪರ್ಮಿಷನ್ನ ಖಂಡಿತವಾಗಿ ತಗೋಬೇಕು ಅಂತ ನಾನು ರಿಚ್ ಸ್ಟೂಡೆಂಟಿಗೆ ಹೇಳಿದ್ದೆ ಮೇಡಮ್. ಆದ್ರೆ ಅವ್ರು ಯಾರು ಕೂಡ ನನ್ನ ಮಾತನ್ನ ಕೇಳಲೇ ಇಲ್ಲ. ಅವರೇ ಅವರಿಗೆ ಇಷ್ಟ ಬಂದ ಹಾಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ಹೇಳಿದಾಗ ಮಾಲಿನಿ ಎದ್ದು, ಪ್ರಿನ್ಸಿಪಲ್ ಮೇಡಮ್, ಅಂಜಲಿ ಟೀಚರ್ ನಮ್ ಜೊತೆ ಲಂಚ ತಗೊಂಡು ನಮ್ಗೆ ಈ ರೀತಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ಆದ್ರೆ ನಾವೇ ನಮ್ಮಿಷ್ಟಕ್ಕೆ ಮಾಡ್ಕೊಂಡು ಅಂತ ನಿಮ್ಮ ಹತ್ರ ಕಂಪ್ಲೇಂಟ್ ಹೇಳ್ತಿದ್ದಾರೆ ಹಾಗೆ ಹೇಳಿ ಕ್ಲಾಸ್ ರೂಮ್ ಅಲ್ಲಿರುವ ಸಿಸಿನ ನೋಡಕ್ ಕೇಳಿದ್ರು. ಅಂಜಲಿ ಟೀಚರ್ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಚೇಂಬರಿಗೆ ಬಂದು ಸಿಸಿನ ಚೆಕ್ ಮಾಡಿದ್ರು. ಅದ್ರಲ್ಲಿ ಅಂಜಲಿ ಟೀಚರ್ ಮಾಲಿನಿ ಟೀಚರ್ ಜೊತೆ ಮಾತಾಡಿ ಲಂಚ ಕೊಡುವುದೆಲ್ಲ ಇತ್ತು. ಅದ್ರಿಂದ ಅಂಜಲಿ ಟೀಚರ್ನ ಡಿಸ್ಮಿಸ್ ಮಾಡಿ ಆ ಸ್ಕೂಲಿಂದ ಹೊರಗ್ ಕಳ್ಸಿದ್ರು. ಅಂಜಲಿ ಟೀಚರ್ ಸ್ವಲ್ಪ ಕೂಡ ದುಃಖ ಪಡದೆ ಸ್ಕೂಲಿಂದ ಹೊರಗೆ ಬಂದು, ಹ, ಹೊರಗಡೆ ಎಷ್ಟೋ ಸ್ಕೂಲುಗಳಿದೆ ಹಾಗೆ ಹೇಳಿ ನಡ್ಕೊಂಡೇ ಹೋಗ್ತಾ ಇದ್ರು. ನಾಯಿಗೆ ಮಾಂಸ ಸಿಕ್ಕಿದ ಹಾಗೆ ಅಂಜಲಿ ಟೀಚರ್ ಲಂಚ ತಗೊಂಡು ಅವರ ಜೀವನವನ್ನು ಮಾತ್ರವಲ್ಲದೆ ಮಕ್ಕಳ ಜೀವನವನ್ನು ಕೂಡ ನಾಶ ಮಾಡಿದ್ರು. ಆದರೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬುದ್ಧಿ ಹೇಳ್ತಾನೆ, ಅದ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರ್ಬೋದು.